ಹಾಯ್, ಹಲೋ, ನಮಸ್ಕಾರ, welcome to my YouTube channel. Raja Saab teaser release ಆಗಿದೆ. Prabhas ಅವರು ಆ್ಯಕ್ಟ್ ಮಾಡಿರೋದು. ಅದನ್ನೊಂದು ರಿಯಾಕ್ಷನ್ ವೀಡಿಯೋವನ್ನು ನೋಡೋಣ ಬನ್ನಿ. ಮೊದಲು ಟೀಸರ್ ಹೆಂಗಿದೆ ಅಂತ ನೋಡ್ಕೊಂಡು ಬಂದ್ಬಿಡೋಣ ಬನ್ನಿ.
ಪ್ಯೂರಿಟಿಯ ರಾಜಾ ಸಾಬ್ ಕಂಟ್ರಿ ಡಿಲೈಟ್ ನಿಮ್ಮ ಮುಂದೆ ತರುತ್ತಿದೆ ನಿಮ್ಮ ರಾಜಾ ಸಾಬ್.
People media. ಓ, RR cinema.
ಈ ಮನೆ ನನ್ನ ದೇಹ,
Prabhas ಅವರು ಮಾತ್ರ ಸಖತ್ತಾಗಿ ಕಾಣ್ತಾ ಇದ್ದಾರೆ.
ಈ ಸಂಪತ್ತು ನನ್ನ ಪ್ರಾಣ.
ಓ,
ನಾನ್ ಸತ್ತ ಮೇಲೂ ಇದನ್ನ ನಾನ್ ಮಾತ್ರನೇ ಅನುಭವಿಸ್ತೀನಿ.
VFX ಚೆನ್ನಾಗಿದೆ. ಸಂಜಯ್ ದತ್ ಅವರು ಇದ್ದಾರೆ, ನಿಧಿ ಅಗರ್ವಾಲ್ ಅವರು ಇದ್ದಾರೆ.
ಹಲೋ ಹಲೋ ಹಲೋ, ಗಾಡಿ ಸ್ವಲ್ಪ ಮೆಲ್ಲಗೆ. ಮೊದಲೇ ನಮ್ ಲೈಫ್ ಅಷ್ಟಷ್ಟು ಮಾತ್ರ.
ಕಾಮಿಡಿ ಚೆನ್ನಾಗಿದೆ ಅನಿಸುತ್ತೆ.
ಹೇಳು, ನೀನ್ ಮಾಡಿರೋ ಪಾಪ ಏನು?
ಓ ಮೈ ಗಾಡ್.
ಏನ್ರಿ ಪಾಪ ಪುಣ್ಯ ಅಂತೀರಾ? ಶಾರುಖ್ ಖಾನ್ ರೇಂಜಿಗೆ ಲವ್ ಮಾಡಿದ್ದೀನಿ.
ಹ್ಞೂ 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 Prabhas ಅವರು ಆ್ಯಕ್ಟಿಂಗ್ ಅಂತೂ ಸಖತ್ತ
ಸಾಯೋವರೆಗೂ ಕೈ ಬಿಡಲ್ಲ ಅಂತ ಹೇಳಿ ಹಾಕ್ಬೇಕಾಗಿರೋ ಸೀಲೆಲ್ಲ ಹಾಕ್ಬಿಟ್ಟಿದ್ಯಾ?
ಮೇಡಮ್, ಏನೋ ಕೊಡ್ದಿರೋ ಮತ್ತಲ್ಲಿ ಕಚ್ಬಿಟ್ಟಂಗಿದೆ.
ಸೂಪರ್. ನನಗೆ RR cinema ಅಂತಲೇ ಗೊತ್ತಿರಲಿಲ್ಲ. ರಾಜಾ ಸಾಬ್ ಅಂತ ಟೈಟಲ್ ನೋಡಿದ್ಮೇಲೆ, ಈ ಟೀಸರ್ ನೋಡಿದ ಮೇಲೆ ಗೊತ್ತಾಗುತ್ತೆ ರಾಜಾ ಸಾಬ್ RR cinema ಅಂತಂದು.
ಹೇ ಜಗನ್ನಾಥ ಪ್ರಭು, ಏ ಕ್ಯಾ ಹೋ ರಹಾ ಹೈ?
ಓ, ಡಬ್ಬಿಂಗು ಸೇಮು Prabhas ಅವ್ರ ವಾಯ್ಸ್ ಇದೆ ಅನಿಸುತ್ತೆ, ಅವರೇ ಡಬ್ಬಿಂಗ್ ಮಾಡಿರ್ಬೇಕು ಅನ್ಸುತ್ತೆ. ಪೀಪಲ್ ಮೀಡಿಯಾ ಫ್ಯಾಕ್ಟ್ರಿ ತೆಲುಗಲ್ಲಿ ದೊಡ್ಡ ಪ್ರೊಡಕ್ಷನ್ ಹೌಸ್ ಅದು.
ಅಮ್ಮ, ಚಾಮುಂಡಿ ತಾಯಿ ಕಾಪಾಡಮ್ಮ.
ಎಸ್, ಫೈಟ್ಸ್ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ.
ತಾತ ವೈರ್ ಕಚ್ಬಿಟ್ಟಂಗಿದೆ ನೋಡ್ರ ಆಚೆ.
ಹೋ, ಸಖತ್ತಾಗಿದೆ. Oh my, okay okay, nice. Okay, teaser ಚೆನ್ನಾಗಿದೆ. ಬಟ್ ಟೀಸರ್ ನೋಡಿದ್ಮೇಲೆ ನನಗನ್ಸಿದ್ದು ಈಸಿಯಾಗಿ ಕಥೆನ ಪ್ರೆಡಿಕ್ಟ್ ಮಾಡಿಬಿಡ್ಬೋದು ಅನಿಸುತ್ತೆ. ಓಕೆ, ಪರವಾಗಿಲ್ಲ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. Maruthi ಅವರು ಡೈರೆಕ್ಷನ್ ಮಾಡಿರೋದು, Prabhas ಅವರು ಆ್ಯಕ್ಟಿಂಗ್ ಮಾಡಿರೋದು. ಆಮೇಲೆ ಇನ್ನು ಏನು Thaman ಅವರು ಮ್ಯೂಸಿಕ್ ಕೊಟ್ಟಿದ್ದಾರೆ. ಅವರು ಕನ್ನಡದಲ್ಲಿ ತುಂಬ ಸಿನಿಮಾಗಳು ಮ್ಯೂಸಿಕ್ ಮಾಡಿದ್ದಾರೆ. ರಾಮ್ ಲಕ್ಷ್ಮಣ್ ಅವರು ಫೈಟ್ ಮಾಸ್ಟ್ರು ಅವರು ಒಂದು ಸಖತ್ತಾಗಿ ಫೈಟ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಟೀಸರು. ದಯವಿಟ್ಟು ಕನ್ನಡದಲ್ಲಿ ಬರ್ತಾಯಿದೆ, ಕನ್ನಡದಲ್ಲಿ ನೋಡಿ. ಯಾಕಂದರೆ ಕನ್ನಡದಲ್ಲಿ ನೋಡಿದರೆ ನಿಮಗೆ ಹೆಚ್ಚೆಚ್ಚಾಗಿ ಇನ್ನೂ ಕನ್ನಡದಲ್ಲಿ ಡಬ್ಬಿಂಗ್ ಸಿನಿಮಾಗಳು ಬರ್ತಾ ಇದ್ದಾವೆ. ಬೇರೆ ಭಾಷೆಯವ್ರಿಗೆ ಗೊತ್ತಾಗಿಲ್ಲ, ಅರ್ಥ ಆಗಿಲ್ಲ ಅಂದರೆ ಸಿನಿಮಾ ಕನ್ನಡದಲ್ಲೇ ನೋಡ್ಬೋದು. ದಯವಿಟ್ಟು ಕನ್ನಡದಲ್ಲಿ ನೋಡಿ.